ಸಮಸ್ತ ವೀಕ್ಷಕರಿಗೆ ಕರುನಾಡ ಕೃಷಿಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ರಾಸುಗಳಲ್ಲಿನ ಹಾಲು ಉತ್ಪಾದನೆಯ ವಿಧಾನದ ಬಗ್ಗೆ ತಿಳಿದುಕೊಳ್ಳೋಣ. ಹಾಲು ಸಸ್ತನಿಗಳ ಸ್ತನ್ಯಗ್ರಂಥಿಗಳಿಂದ ಅವುಗಳ ಮರಿಗಳಿಗಾಗಿ ಸ್ರವಿಸಲ್ಪಡುವ ಸ್ರಾವ. ಹಾಲಿನ ಉತ್ಪಾದನೆಗೆ ರಾಸುವಿನ ರಕ್ತವೇ ಮೂಲ. 1 ಲೀಟರ್ ಹಾಲಿನ ಉತ್ಪಾದನೆಗೆ ಸುಮಾರು 400ರಿಂದ 500 ಲೀಟರ್ ರಕ್ತ ಕೆಚ್ಚಲಿನಲ್ಲಿ ಹಾದು ಹೋಗಬೇಕು. ಕೆಚ್ಚಲಿನಲ್ಲಿರುವ ಆಲ್ವಿಯೋಲೈಗಳಲ್ಲಿನ ಸ್ರವಿಸುವ ಜೀವಕೋಶಗಳಲ್ಲಿ ಹಾಲಿನ ಉತ್ಪಾದನೆಯಾಗುತ್ತದೆ. ಉತ್ಪತ್ತಿಯಾದ ಹಾಲು ಆಲ್ವಿಯೋಲೈಗಳಲ್ಲಿ ಹಾಗೂ ವಿವಿಧ ಗಾತ್ರದ ನಾಳಗಳಲ್ಲಿ ಶೇಖರವಾಗುತ್ತಾ ಹೋಗುತ್ತದೆ. ಕರು ಕೆಚ್ಚಲಿಗೆ ಬಾಯಿ ಹಾಕಿದಾಗ ಅಥವಾ ಕೆಚ್ಚಲಿಗೆ ನೀರು ಎರಚಿದಾಗ ಆಕ್ಸಿಟೋಸಿನ್ ಎಂಬ ಹಾರ್ಮೋನು ಬಿಡುಗಡೆಯಾಗುತ್ತದೆ. ಇದರ ಪ್ರಭಾವದಿಂದ ಆಲ್ವಿಯೋಲೈಗಳ ಮತ್ತು ನಾಳಗಳ ಸುತ್ತಲಿನ ಮಾಂಸ ಜೀವಕೋಶಗಳ ಕುಗ್ಗುವಿಕೆ ಉಂಟಾಗಿ ಹಾಲು ಕೆಳಗೆ ತಳ್ಳಲ್ಪಡುತ್ತದೆ. ಇದನ್ನು ಹಾಲು ಇಳಿಸುವಿಕೆ ಅಥವಾ ಸೊರ ಬಿಡುವಿಕೆ ಎನ್ನುತ್ತಾರೆ. ಈ ಹಾರ್ಮೋನಿನ ಪ್ರಭಾವ ಕೇವಲ 15 ನಿಮಿಷಗಳು ಮಾತ್ರ ಇರುತ್ತದೆ. ಆದ್ದರಿಂದ ಅಷ್ಟರೊಳಗೆ ಹಾಲು ಹಿಂಡುವ ಕ್ರಿಯೆ ಮುಗಿಸಬೇಕು. ಆಗ ಮಾತ್ರ ಎಲ್ಲ ಹಾಲು ಹೊರಬರುತ್ತದೆ. ಹಾಲು ಹಿಂಡುತ್ತಿರುವಾಗ ಹಸು ಗಾಬರಿಯಾಗಬಾರದು. ಏಕೆಂದರೆ ಗಾಬರಿಯಾದಾಗ ಅಡ್ರಿನಲಿನ್ ಎಂಬ ಹಾರ್ಮೋನು ಬಿಡುಗಡೆಯಾಗುತ್ತದೆ. ಇದು ಆಕ್ಸಿಟೋಸಿನ್ ಹಾರ್ಮೋನಿನ ವಿರುದ್ಧ ಕೆಲಸ ಮಾಡುತ್ತದೆ. ಇದರಿಂದಾಗಿ ಹಾಲು ಇಳಿಸುವಿಕೆಗೆ ಅಡ್ಡಿಯಾಗಿ ಹಾಲು ಹಿಂಡುವಿಕೆ ಅಪೂರ್ಣವಾಗುತ್ತದೆ. ಆದ್ದರಿಂದ ಹೆಚ್ಚು ಶಬ್ದ ಮಾಡುವುದು, ಹೊಡೆಯುವುದು ಅಥವಾ ಅಪರಿಚಿತ ವ್ಯಕ್ತಿಗಳ ಪ್ರವೇಶ ಇತ್ಯಾದಿಗಳು ಆಗದಂತೆ ಎಚ್ಚರಿಕೆ ವಹಿಸಬೇಕು. ಸಾಮಾನ್ಯವಾಗಿ ದಿನಕ್ಕೆರಡು ಸಲ ಹಾಲು ಹಿಂಡಲಾಗುತ್ತದೆ. ಎರಡು ಹಿಂಡುವಿಕೆಯ ನಡುವಿನ ಅಂತರ ಸಮನಾಗಿದ್ದಷ್ಟು ಒಳ್ಳೆಯದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.